Hello ಮಕ್ಕಳೇ, welcome back to my channel K two M English. ಇವತ್ತಿನ ವಿಡಿಯೋದಲ್ಲಿ ನಾವು ದ್ವಿರುಕ್ತಿ ಪದಗಳನ್ನು ನೋಡೋಣ. ತುತ್ತ ತುದಿ, ಮೊತ್ತ ಮೊದಲು, ಹಚ್ಚ ಹಸಿರು, ನಟ್ಟ ನಡುವೆ, ಕಡೆ ಕಡೆಗೆ, ಬಟ್ಟ ಬಯಲು, ಒಂದೊಂದು, ಎರಡೆರಡು, ಹಂತ ಹಂತ, ಇರಲಿ ಇರಲಿ, ಒಮ್ಮೊಮ್ಮೆ, ಬೇಗ ಬೇಗ, ಮೆಲ್ಲ ಮೆಲ್ಲನೆ, ಮೆತ್ತ ಮೆತ್ತನೆ, ಹದ ಹರೆಯದ, ಹೆದ ಹೆದರಿ, ನರಳಿ ನರಳಿ, ಅಡಿಗಡಿಗೆ, ಒಳಗೊಳಗೆ, ಪರಿ ಪರಿ, ಗರಿ ಗರಿ, ಅಲ್ಲಲ್ಲಿ, ರಾಶಿ ರಾಶಿ, ಕೆರೆ ಕೆರೆದು, ಅಬ್ಬಬ್ಬ, ಅತ್ತು ಅತ್ತು, ಓದಿ ಓದಿ, ಹೇಳಿ ಹೇಳಿ, ಗರಗರ, ಸರಸರ, ದೊಡ್ಡ ದೊಡ್ಡ, ಚಿಕ್ಕ ಚಿಕ್ಕ, ದಪ್ಪ ದಪ್ಪ, ಓಡಿ ಓಡಿ, ನಗು ನಗುತ್ತಾ, ಹೆಚ್ಚು ಹೆಚ್ಚು, ಬಟ್ಟ ಬಯಲು, ಬನ್ನಿ ಬನ್ನಿ, ಹತ್ತತ್ತು, ಸಾಕು ಸಾಕು, ಬೇಡ ಬೇಡ, ಇಲ್ಲ ಇಲ್ಲ, ನಿಲ್ಲು ನಿಲ್ಲು, ಘಮ ಘಮ. ಓಕೆ, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ನೋದಾದರೆ ಅವ್ರಿಗೂ ಕೂಡ ನೀವು ಶೇರ್ ಮಾಡ್ಬೋದು. ಇದೇ ರೀತಿಯ ಹೆಚ್ಚಿನ ಎಜುಕೇಷ್ನಲ್ ರಿಲೇಟೆಡ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.